ಸಾರಾಯ್ ಬಾರ್ ಮತ್ತು ಕಿಚನ್ನ ಬಹುನಿರೀಕ್ಷಿತ ಭವ್ಯವಾದ ಉಡಾವಣೆಯಲ್ಲಿ ಇನ್ನಿಲ್ಲದಂತೆ ಗ್ಯಾಸ್ಟ್ರೋನೋಮಿಕ್ ಪ್ರಯಾಣವನ್ನು ಪ್ರಾರಂಭಿಸಿ. ನಮ್ಮ ಪಾಕಶಾಲೆಯ ಕುಶಲಕರ್ಮಿಗಳು ಪರಿಣಿತರಾಗಿ ರಚಿಸಲಾದ ನಾಟಿ ಶೈಲಿಯ ಪಾಕಪದ್ಧತಿಯ ಶ್ರೀಮಂತ ಸುವಾಸನೆಯೊಂದಿಗೆ ನಿಮ್ಮ ರುಚಿ ಮೊಗ್ಗುಗಳನ್ನು ಕೆರಳಿಸಲು ಸಿದ್ಧರಾಗಿ. ಪ್ರತಿ ಖಾದ್ಯಕ್ಕೆ ಪೂರಕವಾಗಿ ಸೂಕ್ಷ್ಮವಾಗಿ ತಯಾರಿಸಲಾದ ಸೊಗಸಾದ ಕಾಕ್ಟೇಲ್ಗಳನ್ನು ಸಿಪ್ ಮಾಡಿ. ನಮ್ಮ ಉಸಿರು ಕಟ್ಟುವ ಮೇಲ್ಛಾವಣಿಯ ಓಯಾಸಿಸ್ಗೆ ಏರಿ ಮತ್ತು ನಕ್ಷತ್ರಗಳ ಕೆಳಗೆ ಮೋಡಿ ಮಾಡುವ ವಾತಾವರಣದಲ್ಲಿ ಮುಳುಗಿರಿ. ಪಾಕಶಾಲೆಯ ಉತ್ಕೃಷ್ಟತೆ ಮತ್ತು ಮರೆಯಲಾಗದ ನೆನಪುಗಳ ಸಂಜೆಯಲ್ಲಿ ನೀವು ಆನಂದಿಸುತ್ತಿರುವಾಗ ಲೈವ್ ಸಂಗೀತವನ್ನು ಸೆರೆಹಿಡಿಯುವ ಮೂಲಕ ಸೆರೆನಾಡಿಯ ಚಟುವಟಿಕೆಗಳು, fire show, belly dance, L E D dance, dhol, live ಸಂಗೀತ, ಡಿಜೆ ಮತ್ತು ಹೆಚ್ಚಿನ ಮನೋರಂಜನೆ. ದಯಮಾಡಿ ಭೇಟಿ ಕೊಡಿ.
ಸೊ ನನ್ನ ಹೆಸರು ಸುಪ್ರೀತ್ ಅಂತ. ಆ, ಹುಟ್ಟಿ ಬೆಳೆದಿದ್ದು ಬ್ಯಾಂಗ್ಳೂರಲ್ಲೇ. ನಮಗೆ ಫುಡ್ ಇಂಡಸ್ಟ್ರಿ ಅಂದರೆ ತುಂಬ ಆಸೆ ಇತ್ತು. ಸೊ ಅವಾಗಲಿಂದ ಒಂದು ಹೋಟೆಲ್ ಮಾಡಬೇಕು ಅನ್ನೋದು ಆಸೆ ಇತ್ತು. ಸೊ ನಾವು we have started this hotel right ನಾವು ಅದು ಮಾಡಿದ್ದೀವಿ. ಇಲ್ಲ, ನಮಗೊಂದು ಟೆನ್ ಇಯರ್ಸ್ ಬೇರೆ ಕಡೆ ಎಕ್ಸ್ಪೀರಿಯನ್ಸ್ ಇತ್ತು. ಅದಾದಮೇಲೆ ಈಗ ಫಸ್ಟ್ ಇದು ಔಟ್ಲೆಟ್ ನಾವು ಇಲ್ಲಿ ಜಯನಗರಲ್ಲಿ ಮಾಡ್ತಿರೋದು first. So lot of places ಬರೀ ಕಾಂಟಿನೆಂಟಲ್ ಫುಡ್ಡು, ಚೈನೀಸ್ ಫುಡ್ಡು ಇರೋದು. ನಮ್ಮ ಫ್ರೆಂಡ್ಸ್ ಜೊತೆ ನಾವು ಯಾವಾಗ ಫ್ಯಾಮಿಲಿ ಎಲ್ಲ ಮೀಟ್ ಆದಾಗ ಮೋಸ್ಟ್ ಆಫ್ it ನಾವು ಸೌತ್ ಇಂಡಿಯನ್ ಫುಡ್ಡೇ ಪ್ರಿಫರ್ ಮಾಡ್ತಾ ಇದ್ವಿ. ಸೊ ಅದೊಂದು ತರಬೇಕು ಅನ್ನೋದು ಮಾರ್ಕೆಟಲ್ಲಿ ಇರಲಿಲ್ಲ. ಸೊ ಅದೊಂದು ತರಬೇಕು ಅನ್ನೋದೊಂದು ಆಸೆ ಇತ್ತು ನಮಗೆ. ಸೊ ಅದು ಈ ಹೋಟ್ಲಲ್ಲಿ ನಾವು with alcohol and total desi food, ಆ ಥರ ಒಂದು ಕಾನ್ಸೆಪ್ಟ್ ಮಾಡಿ ಮಾಡ್ತಾ ಇರೋದು ಇದು.
Desi
ಹಾಂ ಹಾಂ ಹೋಟೆಲ್ ಇಂಡಸ್ಟ್ರಿನ. ಹಾಂ, ಗುಣಸೆ ಗುಡ್.
ಸೊ it ಯಾವಾಗೂ ಅಂದರೆ it was a passion. ನಮಗೆ ಫುಡ್ ಅಂದರೆ ಇಷ್ಟ, ಎಕ್ಸ್ಪೆರಿಮೆಂಟ್ ಮಾಡೋದು ಇಷ್ಟ. So that's the reason food industry we have chosen. Both of us are big time food lovers and we also found the right chef to play with us. ಅದಕ್ಕಾಗಿ ನಾವು ಫುಡ್ ಇಂಡಸ್ಟ್ರಿನ ಚೂಸ್ ಮಾಡಿದ್ದು.
ಸೊ ಆ್ಯಕ್ಚುಲಿ ಸಾರಾಯಿ ಅಂದರೆ it's common, ಕನ್ನಡಲ್ಲಿ ಟಾಡಿ ಅಂತಾರೆ ದೇಸಿ ಆಲ್ಕೋಹಾಲ್ಗೆ. ಬಟ್ ಮಾರ್ಕೆಟಲ್ಲಿ ಜನಕ್ಕೆ ಗೊತ್ತಾಗಬೇಕು ಇದು ನಮ್ಮ ಕರ್ನಾಟಕ ಸ್ಪೆಸಿಫಿಕ್ಕು ದೇಸಿ ಸೆಂಟ್ರಿಕ್ ಫುಡ್ ಇರೋ ಜಾಗ ಅಂದ್ಬಿಟ್ಟು. ಅದಕ್ಕೆ ನಾವು ಸಾರಾಯಿ ಅನ್ನೋದ್ರೆ ಅದು ಕನ್ನಡದಲ್ಲಿರೋರಿಗೆ ಕ್ಲೀನಾಗಿ ಅರ್ಥ ಆಗುತ್ತೆ ಅಂದ್ಬಿಟ್ಟು ಆ ಒಂದು ಹೆಸರನ್ನ ನಾವು ಚೂಸ್ ಮಾಡಿರೋದು.
Chicken Guntur chicken, Andhra style chilli chicken, chicken
Louder.
और जोर से.
dosa, Andhra style chilli chicken, chicken keema ball, ragi mudde ಎಲ್ಲ ನಾಟಿ ಇದೆ. ಹಾಂ, chicken ghee roast, mutton ghee roast, mutton pepper fry.
Varieties total ಆಗಿ almost about one fifty items ಮೇಲಿದೆ.
One fifty items ಇದೆ.
ಇವಾಗ ಬೇಡ ಅಂತ ಇಂಟ್ರೆಸ್ಟ್ ಇಲ್ಲ ಫ್ರಾಂಚೈಸಿ. ಇನ್ನೊಂದು ಸಿಕ್ಸ್ ಮಂತ್ಸ್ ಆಗಲಿ, ಸ್ವಲ್ಪ ನಾವು ಸುಧಾರಿಸ್ಕೊಂಡು ಸ್ವಲ್ಪ ಎಂಜಾಯ್ ಮಾಡೋಣ ಓಪನ್ ಮಾಡಿರೋದನ್ನ.
So one thing I want to add, ಇಲ್ಲಿ ಫುಡ್ ಫುಡ್ಡೇ ಅಲ್ಲ ನಾಟಿ, ನಮ್ಮದು ಕಾಕ್ಟೇಲ್ಸ್ ಕೂಡ ಅಂದರೆ ವಿತ್ the Indian ingredients ಯಾವ ಥರ ಅದನ್ನು ಯೂಸ್ ಮಾಡ್ಬೋದು, ಅದರಲ್ಲಿ ಏನೇನು ಮಾಡ್ಬೋದು, that is also speciality ಸಾರಾಯಲ್ಲಿ.
ಕನ್ನಡ.
So cocktails ಅಂತೂ you guys have to come and try with ನಾಟಿ food, amazing.
ಹಾಂ.
Signature food is ನಾಟಿ style.
ನಾ
All all are signature. Nati style is special signature food.
One of those places. ಯಾಕಂದರೆ ಎಲ್ಲ ಕಡೆ ಹೋದ್ರೂ ಇಂಗ್ಲೀಷ್ ಮ್ಯೂಸಿಕ್ ಜಾಸ್ತಿ ಪ್ಲೇ ಮಾಡ್ತಾರೆ, ತಪ್ಪಿಲ್ಲ. I mean, even I enjoy English music, but ಒಂದು ಜಾಗದಲ್ಲಿ ಕನ್ನಡ ಮ್ಯೂಸಿಕ್ ಜಾಸ್ತಿ ಇಂಟ್ರೆಸ್ಟ್ ತೋರಿಸೋದು, ಕನ್ನಡ ಫುಡ್ ಜಾಸ್ತಿ ಇಂಟ್ರೆಸ್ಟ್ ತೋರಿಸೋದು, ಇದು ಒಂದು something we wanted to build on. ಅದಕ್ಕೋಸ್ಕರ ನಾವು, that is a speciality in this place.
Thank you.
Thank you.
ಸಂಜೆ ಸರಾಯಲ್ಲಿ ಮೀಟ್ ಮಾಡ್ತಾ ಇದ್ದೀವಿ ಸೌತ್ ಬ್ಯಾಂಗ್ಳೂರಲ್ಲಿ. This is one of the best places. Good food, good mocktails, all are having fun. You should make a visit to this place. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಒಂದ್ಸತಿ ಟ್ರೈ ಮಾಡಿ. It's a nice place. Jayanagar seventh ಬ್ಲಾಕಲ್ಲಿ Banashankari B D A complex ಹತ್ರ ಇದೆ and it's quite close. It's a good place, happening place in South Bangalore. Atmosphere is very lively, good music and awesome event today.
First launch ಇವೆಂಟ್ಗೆ ಬಂದಿದ್ದೀವಿ. ಅಟ್ಮಾಸ್ಫಿಯರ್ ಚೆನ್ನಾಗಿದೆ because roof top ಇದೆ ಆ್ಯಂಡ್ ಇಂಡೋರ್ ಸೆಷನ್ಸ್ ಇದೆ ಆ್ಯಂಡ್ ಲೈಟಿಂಗ್ ಬಂದ್ಬಿಟ್ಟು ಸ್ಮೂತ್ ಇದೆ. It is not a ಅಂದರೆ ತುಂಬ ಹಾರ್ಶ್ ಆಗಿನೂ ಇಲ್ಲ, ಸ್ಮೂತ್ ಆಗಿದೆ. ಅದರ ನಂತರ ಲೈವ್ ಮ್ಯೂಸಿಕ್ ಸಹ ಪಾಸಿಬಲ್ ಇದೆ. ಅಂದರೆ ಮೋಸ್ಟ್ ಆಫ್ ಪ್ಲೇಸಲ್ಲಿ ಲೈವ್ ಮ್ಯೂಸಿಕ್ ಮ್ಯೂಸಿಕ್ ಇರಲ್ಲ, ಬಟ್ ಇಲ್ಲಿ ಲೈವ್ ಮ್ಯೂಸಿಕ್ ಇದೆ. ಫುಡ್ ಚೆನ್ನಾಗಿದೆ, ಸ್ಮೂತ್ ಆ್ಯಂಡ್ ತುಂಬ ಆಡ್ ಆಗಿನೂ ಇಲ್ಲ, ತುಂಬ ಸ್ಮೂತ್ ಆಗಿ ಲೈಟ್ ಆಗಿದೆ. ಆ, ಎಲ್ರಿಗೂ ಇಷ್ಟ ಆಗತ್ತೆ. ಅಟ್ಮಾಸ್ಫಿಯರು ಚೆನ್ನಾಗಿದೆ. ಅಂದರೆ ಯಂಗ್ ಕ್ರೌಡ್ಗೆ ತುಂಬ ಚೆನ್ನಾಗಿರೋ ಲೊಕೇಶನ್ ಇದು.
Everyone, uh, Sarai is a very good place and must visit place here. ಯಾಕಂದರೆ ವೈಬ್ ಆಗಲಿ ಅಥವಾ ಆ್ಯಂಬಿಯನ್ಸ್ ಆಗಲಿ ತುಂಬ ಚೆನ್ನಾಗಿದೆ. The melodious music, ಇದು ತುಂಬ ಸ್ಟ್ರೆಸ್ ಬರ್ಸ್ಟರ್ ಆಗಿರುತ್ತೆ ನಿಮಗೆ. ವೀಕೆಂಡ್ಸಲ್ಲಿ you can come and visit here. The ambience all around will make you feel so good. It is located in Jayanagar seven block. Please do visit it. Thank you.